ಎಲ್ರಿಗೂ ನಮಸ್ಕಾರ. ಇದು ಸುದ್ದಿವಾಹಿನಿ Suddi Tv. ನಾನು Shashidhar Bhat. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ ಇವತ್ತು ಮೂರನೇ ದಿನ. ಒಂದೆಡೆ ಬೀಳುತ್ತಿರುವ ಮಳೆ, ಮತ್ತೊಂದೆಡೆ ಭೂಮಿಯನ್ನು ಅಗೆಯುವ ಕೆಲಸ. ಭೂಮಿಯ ಒಳಗಡೆ ಸಮಾಧಿಯಾದ ಸತ್ಯವನ್ನು ಹೊರಗೆ ತೆಗೆಯುವ ಯತ್ನ. ಯಾರೂ ನಂಬಿರಲಿಲ್ಲ. ಎರಡು ದಿನಗಳಲ್ಲಿ ಏನೂ ಸಿಕ್ಕಿಲ್ಲ ಅನ್ನುವ ಖುಷಿ ಭಾಳಷ್ಟು ಜನರಿಗೆ ಇತ್ತು. ಐದು ಗುರುತು ಮಾಡಿದ ಐದು ಸ್ಥಳಗಳನ್ನು ಬಿಸಿ ಅಗೆದಾಗ ಅಲ್ಲಿ ಅಸ್ಥಿಪಂಜರವಾಗಲಿ ಇನ್ನೊಂದಾಗಲಿ ಸಿಕ್ಕಿರಲಿಲ್ಲ. ಆದ್ದರಿಂದ ಹಲವರಿಗೆ ಸಂತೋಷ ಆಗಿತ್ತು. ನಮ್ಮ ಮಾಧ್ಯಮದ ಬಹಳಷ್ಟು ಜನರಿಗೆ ಸಂತೋಷ ಆಗಿತ್ತು. ಅವರ ಹೆಸರು ನಾನು ಹೇಳಬೇಕಾಗಿಲ್ಲ. ಯಾರ್ಯಾರು ಆ ಒಂದು ಸ್ಥಳದ ಯಾರು ಕುಟುಂಬ ಇದೆ, ಕ್ಷಮಿಸಿ, ಆ ಕುಟುಂಬದ ರಕ್ಷಣೆಗೆ ನಿಂತ ಚೌಕಿದಾರರಿಗೆ ಬಹಳ ದುಃಖ ಆಗಿತ್ತು. ಆ ಚೌಕಿದಾರರು ಅವ್ರ ರಕ್ಷಣೆಗಾಗಿ ಬೇರೆ ಬೇರೆ ರೀತಿಯ ಯತ್ನವನ್ನು ನಡೆಸ್ತಿದ್ರು. ಒಂದು ವಾಹಿನಿಯಂತೂ ಸಿ ಅಲ್ಲಿ ಹೋಗಿ ಯಾರು ಹೆಗಡೆ ಅವರ ಪರವಾಗಿ, ಧರ್ಮಸ್ಥಳದ ಆ ಕುಟುಂಬದ ಪರವಾಗಿದ್ದಾರೋ ಅವ್ರು ಬೈಟ್ ತಗೊಳ್ಳೋದು ಹಾಕೋದು, ಬೈಟ್ ತಗೊಳ್ಳೋದು ಹಾಕೋದು. ಸಂತೋಷ ಅವರಿಗೆ. ಮೂರು ಏನೂ ಆಗಿಲ್ಲ, ಏನೂ ಆಗಿಲ್ಲ, ಮೂರು ಮೂರನೇ ದಿನ ಇವತ್ತು ಹಾಗೆ ಆಗಿಲ್ಲ. ಆರನೇ ಸ್ಥಳದಲ್ಲಿ ಎಸ್ ಹಲವರು ಅಗಿತಾ ಇದ್ದಾಗ ಸಿಕ್ತು ಮೂಳೆಗಳು. ಒಂದು ತಲೆಬುರುಡೆ ಕೂಡ ಸಿಕ್ತು ಅಂತ ಹೇಳಲಾಗ್ತಾ ಇದೆ. ಮೂಳೆಗಳು ದೊರೆತು. ಸೊ ಕೆಲವು ಮೂಲಗಳ ಪ್ರಕಾರ ಅದು ಒಂದಲ್ಲ, ಅಲ್ಲಿ ಎರಡು ದೇಹಗಳು ಇದ್ದಿರಬೇಕು ಅಂತ. ಎರಡು ದೇಹಗಳು ದೊರೆತಿರಬೇಕು. ಆ ದೇಹಗಳು ಹೆಣ್ಣು ಗಂಡು ಅನ್ನೋದು ಇನ್ನೂ ಸಿದಟ್ಟ ಸಿದ್ಧ ಆಗಬೇಕಾಗಿದೆ. ಒಮ್ಮೆಲೆ ಮೇಲ್ನೋಟಕ್ಕೆ ನೋಡಿದ್ರೆ ಅಸ್ಥಿಪಂಜರ ನೋಡಿದ ತಕ್ಷಣ ಹೆಣ್ಣು ಗಂಡು ಅಂತ ಹೇಳೋದು ಕಷ್ಟ. ಅದು ಅಸ್ಥಿಪಂಜರನೂ ಅಲ್ಲ, ಅದರ ತುಣುಕುಗಳು. ಆದರೆ ಕೆಲವು ಮಾಧ್ಯಮಗಳು ಇದು ಗಂಡು ಗಂಡು ಗಂಡು. ಸೊ ಭಾಳಷ್ಟು ಜನರಿಗೆ ಇದು ಯುಸಿ ಹೆಣ್ಣಲ್ಲ ಅಂದರೆ ಅವಾಗ ಬೇರೆ ಅರ್ಥ ಕೊಡ್ಬೋದಲ್ವ, ಅತ್ಯಾಚಾರದಲ್ಲಿ ನಿರ್ಣಯ ಮಾಡೋದು, ಇಂಥ ಯತ್ನಗಳು ನಡೀತಾ ಇವೆ. So coming to the point, ಮೊದಲು ನಾಲ್ಕು ಏನು ಗುರುತು ಮಾಡಿದರು ಅಲ್ಲಿ ಯಾಕೆ ಸಿಕ್ಕಿಲ್ಲ ಅನ್ನೋದು ಕಾರಣಗಳಿವೆ. ಅದು ನೇರವಾಗಿ ನೇತ್ರಾವತಿ ದಂಡೆಯ ಮೇಲೆ ಇದ್ದಂಥ ಪ್ರದೇಶ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿ ಪ್ರವಾಹ ಬಂದಿತ್ತು, ಸಿಕ್ಕಾಪಟ್ಟೆ ಪ್ರವಾಹ ಬಂದಿತ್ತು, ನೀರು ಎಲ್ಲ ಕಡೆ ನುಗ್ಗಿತ್ತು, ಎಲ್ಲವನ್ನ ಕೊಚ್ಚಿಕೊಂಡು ಹೋಗಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ಏನು ಮೊದಲ ಐದು ಪಾಯಿಂಟ್ಗಳಿವೆ, ಈ ಐದು ಪಾಯಿಂಟ್ಗಳಲ್ಲಿ ಇಸಿ ಆ ಇರುವ ಸ್ಥಳಗಳಲ್ಲಿ ಪ್ರವಾಹ ನುಗ್ಗಿತ್ತು. ಆವಾಗ ಮಣ್ಣುಗಳು ತೊಳೆದು ಹೋಗಿತ್ತು, ಯಾವ ಪ್ರದೇಶ ಹೋಗಿತ್ತು. ಅದರಿಂದ ಸೊ ಅಲ್ಲಿ ಸಿಗಕ್ಕಿದ್ದರೂ ಕೂಡ ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಡೀ ಆ ಪ್ರದೇಶದಲ್ಲಿರುವ ಮಣ್ಣು ಪ್ರತಿಯೊಂದನ್ನೂ ಕೂಡ ನೇತ್ರಾವತಿ ಕೊಚ್ಚಿಕೊಂಡು ಹೋಗಿದ್ಳು, ಹೆಣಗಳು ಕೊಚ್ಚಿಕೊಂಡು ಹೋದಾಗೆ.
ಹೆಣವನ್ನು ಬಿಟ್ಟಾಗ ಹೇಗೆ ತೇಲ್ಕೊಂಡು ಹೋಗುತ್ತೋ ಹಾಗೆ ಅಸ್ಥಿಪಂಜರ ಕೂಡ ತೇಲ್ಕೊಂಡು ಹೋಗಿರಬೇಕು. ಅದರಿಂದ ಅಲ್ಲೇನೂ ಸಿಕ್ಕಿರಲಿಲ್ಲ. ಆದರೆ ಆಗಲೇ ರಿಯಾಕ್ಷನ್ಗಳು ಪ್ರಾರಂಭ ಆಗಿ, ಬೇರೆ ಬೇರೆ ರೀತಿಯ ರಿಯಾಕ್ಷನ್ಗಳು. ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂಥ ಗ್ರೇಟ್ ಅಶೋಕ್ ಅವರು, ಅವನು ಮಾಡ್ತಾ ಇರೋವನು ಇನ್ನೊಂದು ಕಮ್ಮಿ ಇದಕ್ಕೆ ಸೇರಿದವನು, ಇದು ಕೇರಳದವರು ಬಂದು ಇದು ಮಾಡ್ತಾ ಇರೋದು, ಹೋಗಿ ತಗೊಂಡೋಗ್ಬಿಟ್ಟು ಆ ಮೂಳೆಗಳು ಸಿಕ್ಕಿವೆ ಅಲ್ಲ, ತಗೊಂಡೋಗಿ ಅಶೋಕದ ಮುಖದ ಮೇಲೆ ಒಗೀರಿ ತನಿಖೆ ಮಾಡಬೇಕಾದ್ರೆ. ಯಾರ್ಯಾರು ಡಿಫೆಂಡ್ ಮಾಡ್ತಾರೆ ಅವರಿಗೆಲ್ಲ ಮೂಳೆ ತಗೊಂಡೋಗಿ ಆರತಿ ಎತ್ತಿ. ಕೆಲವು ವಾಹಿನಿಯವರು ಸೀರಿಯಸ್ ಆಗಿ ರಕ್ಷಣೆಗೆ ಹೊರಟಿದ್ದಾರಲ್ಲ, ಅದು ಕೆಲವು ಯೂಟ್ಯೂಬರ್ಸ್ಗಳು ಬಂದುಬಿಟ್ಟು ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಆ ಕುಟುಂಬದ ರಕ್ಷಣೆಗೆ ಯತ್ನ ನಡೆಸಿದಂಥ ಜೈನರು ಇನ್ನೊಬ್ಬರು ಮತ್ತೊಬ್ಬರು ಅವರ ಮುಖಕ್ಕೆ ಹೋಗಿ ಈ ಒಂದು ಮೂಳೆಗಳನ್ನು ಇಟ್ಟು ಮಂಗಳಾರತಿ ಎತ್ತಬೇಕು, ಹಿಂಗೆ ನೋಡಿ ಎತ್ತ ಆ ಸ್ಥಿತಿ ಬಂದಿದೆ. ಏನಿದೆ ಈಗ ಈ ಮೂಳೆ ಸಿಕ್ಕ ಮೇಲೆ ಇದನ್ನು ಈಗ ಫೊರೆನ್ಸಿಕ್ ಇವರಿಗೆ ಅದನ್ನು ವಹಿಸ್ಕೊಡ್ತಾ ಇದ್ದಾರೆ ಪೊಲೀಸರು. ಅವರು ಅವರು ಅದರೆಲ್ಲ ಆ ಮೂಳೆಗಳನ್ನು ಇಟ್ಟುಕೊಂಡು ತಮ್ಮ ಪರೀಕ್ಷೆಯನ್ನು ಮಾಡ್ತಾ ಹೋಗ್ತಾರೆ. ಸೊ ಅದಾದ ಮೇಲೆ ಈಗಾಗಲೇ ಪೊಲೀಸರು ಅನೌನ್ಸ್ ಮಾಡಿದ್ದಾರೆ, ಒಂದು ಹೆಲ್ಪ್ಲೈನ್ ಕೂಡ ಇದು ಮಾಡಿದ್ದಾರೆ. ಆ ಹೆಲ್ಪ್ಲೈನ್ ಯಾರಾದರೂ ತಮ್ಮವರು ಕಳೆದು ಹೋಗಿದ್ದರೆ ಇನ್ನೊಂದಾಗಿದ್ದರೆ ಅವರು ಯು ಸಿ that ದೂರು ಕೊಡ್ಬೋದು ಅಂತ. ಸೊ ಅಂಥ ದೂರುಗಳು ಬಂದರೆ ಅದು ತೊಗೊಬಿಟ್ಟು ಈ ಮೂಳೆ ಏನಿದೆ, ಈ ಮೂಳೆ ಯಾರ್ದು ಗಂಡ ಹೆಣ್ಣು ಅನ್ನೋದು ಫಸ್ಟ್ ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದಾದ ಮೇಲೆ ಅದರ ಡಿ ಎನ್ ಎ ಪರೀಕ್ಷೆಗೆ ಯತ್ನ ನಡೆಸ್ಬೋದು ಅಂತ. ಸೊ ಇದನ್ನು ತೆಗೆದುಕೊಂಡು ಇನ್ಯಾರೋ ದೂರು ಕೊಟ್ಟರೆ ಅವರ ಡಿ ಎನ್ ಎ ಈ ಡಿ ಎನ್ ಎ ಹೋಲುತ್ತಾ ಅನ್ನೋ ಮೂಲಕ ಸೊ ಯಾರದ್ದು ಅಂತ ನೋಡ್ತಾರೆ. ಸೊ ಇದು ನೆಕ್ಸ್ಟ್ ಸ್ಟೆಪ್. ಅದ್ರ ಜೊತೆಗೆ ಈಗ ತಿಳಿದು ಬರೋ ಪ್ರಕಾರ ಯು ಸಿ that ಇದು ಹದಿಮೂರು ಸ್ಥಾನಗಳ ಇದನ್ನು ಗುರುತಿಸಲಾಗಿತ್ತು. ಸೊ ಹದಿಮೂರು ಬಿಟ್ಟು ಹದಿಮೂರು ಕೂಡ ತೊಳೆದು ಹೋಗಿರುವ ಪ್ರದೇಶ ಇರ್ಬೋದು, ಪ್ರವಾಹ ಬಂದ ಪ್ರದೇಶ ಇರ್ಬೋದು ಅಂತ ಹೇಳಲಾಗ್ತದೆ ಅಲ್ಲಿ ಮೂಲಗಳ ಪ್ರಕಾರ. ಅದರಿಂದ ಹದಿಮೂರರಲ್ಲಿ ಏನು ಸಿಗದೆ ಇರ್ಬೋದು, ಈಗ ಆರರಲ್ಲಿ ಸಿಕ್ಕಿದೆ. ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹಾಗೂ ಹನ್ನೆರಡು ಈ ಪ್ರದೇಶಗಳಲ್ಲಿ ಮತ್ತೆ ಅಸ್ಥಿಪಂಜರಗಳು ಸಿಗುವುದು ಬಹುಮಟ್ಟಿಗೆ ಖಚಿತ ಅಂತ ಹೇಳಲಾಗ್ತಾ ಇದೆ. ಅದೆಲ್ಲದಕ್ಕಿಂತ ಎಸ್ ಐ ಟಿ ಅವರಿಗೆ ಶಾಕ್ ಆಗಿದ್ದು ಆ ಅನಾಮಧೇಯ ವ್ಯಕ್ತಿಯ ಕಾನ್ಫಿಡೆನ್ಸ್ ಅಂತ. ಇದು ಒಂದು ರೀತಿಯಲ್ಲಿ ಎಸ್ ಐ ಟಿ ಅವರಿಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮೊದಲ ಒಂದು ಯು ಸಿ that ಎರಡು ಮೂರರಲ್ಲಿ ಸಿಗದಿದ್ದಾಗ ಎಸ್ ಎಸ್ ಐ ಟಿ ಅವರಿಗೂ ಇದೇನಪ್ಪ ಇದು ಏನು ಏನು ಇದು ಅರ್ಥ ಆಗ್ತಿಲ್ಲ ಅನ್ನೋ ಸ್ಥಿತಿ ಇತ್ತು. ಆವಾಗ ಇದೆಲ್ಲ ಬಂದಿದ್ದು ಗೊತ್ತಿದೆ, ಆಳವಾಗಿ ತೆಗೆದಿದ್ದು, ಜೆ ಸಿ ಬಿ ತರಿಸಿ ಇದೆಲ್ಲ ಇದೆಲ್ಲ ನಡೀತು. ಆ ಸಂದರ್ಭದಲ್ಲೂ ಕೂಡ ಯಾವುದೇ ಒಂದು ಕ್ಷಣದಲ್ಲಿ ಈ ಅನಾಮಕ ವ್ಯಕ್ತಿ ಅವ್ರ ಕಾನ್ಫಿಡೆನ್ಸನ್ನು ಕಳೆದುಕೊಂಡೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. He was so confident. Now is also now also is so confident. Is ಸಿಕ್ಕೇ ಸಿಗುತ್ತೆ. ಸೊ ಈಗ ಸಿಗುವ ಮೂಲಕ ಇಡೀ ಪ್ರಕರಣಕ್ಕೆ ಒಂದು ತಿರುವು ಸಿಗ್ತಾ ಇದೆ. ಈಗ ಇನ್ನೂ ಆಳವಾಗಿ ಡಿಗ್ಗಿಂಗ್ ಏನಿದೆ ಆಗಬೇಕು, ಅಲ್ಲಿ ನೀರಿದೆ, ನೀರು ತೆಗೆಯೋ ಕೆಲಸವನ್ನು ಮಾಡ್ತಾ ಇದೆ. ಇನ್ನು ಆಳವಾಗಿ ಡಿಗ್ಗಿಂಗ್ ಮಾಡಬೇಕು ಅಂದರೆ ಈಗ ನಿಮಗೇನು ಕೆಲವು ಮೂಳೆಗಳು ಸಿಕ್ಕಿ ಉಳಿದ ಭಾಗನೂ ಇರಬೇಕಲ್ವ.
ಆ ಭಾಗನೂ ಕೂಡ ಅದಕ್ಕಾಗಿ ಹುಡುಕಾಟ. ಅದಕ್ಕಿಂತ ನಾನು ಒಂದು ಇನ್ನೊಂದು ಸುದ್ದಿ ಬಂದದ್ದು ಅದು ಯಾವುದು ಅಂದರೆ ಪಾಯಿಂಟ್ ನಂಬರ್ ಒನ್ ಏನಿತ್ತು ಅಲ್ಲಿ you see that ಅಲ್ಲಿ ಆಧಾರ್ ಕಾರ್ಡು ಇದು ಸಿಕ್ಕಿತು ಅಂತ ಹೇಳಲಾಗ್ತಾ ಇದೆ. ಸೊ ಅದು also that is also important. ಅದು ಇಬ್ಬರು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಅಂತ, ಅದು ಆತ್ಮಹತ್ಯೆ ಮಾಡಿಕೊಂಡವರು ಅಂತ ಹೇಳಲಾಗ್ತಾ ಇತ್ತು. ಆಗ ಕೂಡ ಕೆಲವು ಪ್ರಶ್ನೆಗಳು ಉದ್ಭವ ಆಗೋದು. ಅವರೆಲ್ಲ ಗೆಸ್ಟ್ ಹೌಸ್ನಲ್ಲಿ, ಧರ್ಮಸ್ಥಳದ ಗೆಸ್ಟ್ ಹೌಸ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂದರೆ ಅವರ ಆಧಾರ್ ಕಾರ್ಡು ಆಯಿತಾ, ಅವರ ಬ್ಯಾಗ್ ಅದನ್ನು ತಂದು ಹುಗಿದವ್ರು ಯಾರಲ್ಲಿ, who did it? So ಅವರೇ ಯಾರು ಆತ್ಮಹತ್ಯೆ ಮಾಡೋರು ತಂದುಬಿಟ್ಟು ತಮ್ಮ ಕೈಲಿರೋ ತಂದು ನೆಲದಲ್ಲಿ ಹುಗಿದ್ಬಿಟ್ಟು ಹೋಗಿ ಆತ್ಮಹತ್ಯೆ ಮಾಡ್ಕೊತಾರೆ? ನೋ ಅಲ್ವಾ? ಸೊ ಆತ್ಮಹತ್ಯೆ ಮಾಡ್ಕೊಂಡವರಲ್ಲಿ ಅವರ ಪಕ್ಕ ಅದು ಸಿಕ್ಕಿರಬೇಕು, ಬ್ಯಾಗು ಇತ್ಯಾದಿ ವಸ್ತುಗಳು. ಅದು ಸಿಕ್ಕ ತಕ್ಷಣ ಯೂಸ್ವಲಿ ಪೊಲೀಸರು ಏನು ಮಾಡಬೇಕು, ಅದನ್ನು ತಮ್ಮ ವಶಕ್ಕೆ ತಗೋಬೇಕು ಅಲ್ವಾ? ವಶಕ್ಕೆ ತೆಗೆದುಕೊಂಡು ಅವರೇನು ಸುಸೈಡ್ ಏನು ಮಾಡ್ತಾರೆ ಅದಕ್ಕೊಂದು ವರದಿ ಸಿದ್ಧಪಡಿಸ್ತಾರೆ, ಅದರಲ್ಲಿ ಸಿಕ್ಕಿರುವ ವಸ್ತುಗಳನ್ನು ಮೆನ್ಷನ್ ಮಾಡಬೇಕು. ಅದು ಯಾವುದೂ ಮಾಡದೇನೆ ಆ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ನೆಲದಲ್ಲಿ ಹುಗಿಯಲಾಗಿದೆ ಅಂತ ಆದರೆ ಅದರ ಹಿಂದಿರುವ ಪೊಲೀಸ್ ಪಾತ್ರ ಏನು? ಬೆಳ್ತಂಗಡಿ ಪೊಲೀಸರು, ಆಗ ಧರ್ಮಸ್ಥಳ ಪೊಲೀಸ್ ಠಾಣೆ ಇರಲಿಲ್ಲ, ಮೋಸ್ಟ್ಲಿ ರೋಜಿನ ಅವರ ಇಬ್ಬರು ಹೆಣ್ಣುಮಕ್ಕಳು ಏನು ಅಸುನೀಗಿದ್ರು ಅಂತ ಹೇಳಾಗ್ತದೆ. That was in two thousand nine ಅಂತ. ಟೂ ತೌಸಂಡ್ ನೈನ್ನಲ್ಲಿ ಧರ್ಮಸ್ಥಳದಲ್ಲಿ ಇರಲಿಲ್ಲ. ಸೊ ಈ ಪೊಲೀಸ್ ಸ್ಟೇಷನ್ ಇದ್ದು ಬೆಳ್ತಂಗಡಿಯಲ್ಲಿ ಆಯಿತು. ಆಗ ಬೆಳ್ತಂಗಡಿ ಪೊಲೀಸರು ಭಾಳ ಜನ ಒತ್ತಾಯ ಮಾಡ್ತಾರೆ. ಈಗ ನನ್ನಂತೆ ಸಿ ವಿಶ್ಲೇಷಣೆ ಮಾಡೋನವ್ರು ಹೇಳ್ತಾರೆ, ಆ ಪೊಲೀಸನ್ನ ಎತ್ತಾಕ ಬನ್ನಿ ಅಂತ. ಆ ಪೋ ಯಾರು ಪೊಲೀಸರು ಇದ್ದರು ಅವತ್ತು ಆ ಸ್ಟೇಷನ್ನಲ್ಲಿ, ಯಾರು ಇನ್ಸ್ಪೆಕ್ಟರ್ ಇದ್ದರು, ಸಬ್ ಇನ್ಸ್ಪೆಕ್ಟರ್ ಇದ್ದರು, ಯಾರಿದ್ದರು ಅವ್ರನ್ನ ಎತ್ತಾಕ ಬರ್ಬೇಕಲ್ವ ಈಗ? S I T will have to do that. ಎತ್ತಾಕೊಂಡು ಕೇಳಬೇಕು ಅಲ್ವಾ? This is one part. ಎರಡನೇದು, ಈ ಈ ಸಾಕ್ಷ್ಯಗಳನ್ನು ಇದು ಸಿ ಇದನ್ನು ಏನಿದೆ ಈಗ ಅಸ್ಥಿಪಂಜರವನ್ನು ತೆಗೆದುಕೊಂಡು ಏನಿದನ್ನ ಮಾಡ್ತಾ ಇದ್ದಾರೆ, ಅದು ಒಂದು ಪಾರ್ಟ್. ಆದರೆ ಅದ್ರ ಜೊತೆಗೆ ಇನ್ನೊಂದು ತಂಡ ಮಾಡಬೇಕಾದ್ದು ಏನು ಅಂತ ನನಗನ್ನಿಸುವ ಹಾಗೆ, ಏನು ಈ ಅನಾಮಿಕ ವ್ಯಕ್ತಿಯಲ್ಲಿ ಇನ್ನೂ ಕೆಲವು ವಿವರಗಳನ್ನು ಪಡಿಬೇಕು, ಅದು ಪಡೆದಿರ್ಬೋದು, ನನಗೆ ಗೊತ್ತಿಲ್ಲ. ಏನು ಅಂತಂದರೆ ಈ ಒಂದು ಮೃತದೇಹಗಳನ್ನು ಹೂತು ಹಾಕುವಂತೆ ಅಥವಾ ಅದನ್ನು ಮುಗಿಸುವಂತೆ ಹೇಳಿದವರು ಯಾರು ಅಂತ, ಅದರ ಇಮಿಡಿಯೇಟ್ ಬಾಸ್ ಯಾರಿದ್ದರು, ಅನಾಮಿಕನ ಇಮಿಡಿಯೇಟ್ ಬಾಸ್ ಯಾರು, ಆ ಇಮಿಡಿಯೇಟ್ ಬಾಸ್ ಈಗಿದಾರೋ ಇಲ್ವೋ, ಅದರ ಜೊತೆಗೆ ಆ ಸಂದರ್ಭದಲ್ಲಿ ಆ ಯು ಸಿ that ಅಲ್ಲೆಲ್ಲ ಇದು ಮಾಡ್ತಾ ಇರೋರು ಯಾರಿದ್ದಾರೆ ಅವ್ರನ್ನ ಈ ಪೊಲೀಸರು ಎತ್ತಾಕೊಂಡ್ಬಂದು ಅವ್ರನ್ನ ಎತ್ತಾಕೊಂಡ್ಬಂಟು ಅವರಿಗೆ ಸ್ವಲ್ಪ ಬಾಂಬೆ, ಡೆಲ್ಲಿ, ಹೈದರಾಬಾದ್ ಎಲ್ಲ ತೋರಿಸ್ಬೇಕು. ಆ ಮಠದ ಮೇಲ್ವಿಚಾರಕ, ಸಾರಿ ಮಠ ಅಂತಲೇ ಬರುತ್ತೆ ಅದು. ಸೊ ಆ ದೇವಸ್ಥಾನದ ಮೇಲ್ವಿಚಾರಕರಲ್ಲಿ ಯಾರು ಇರ್ತಾ ಇದ್ದರು, ಯಾರು ಈ ಸ್ಯಾನಿಟರಿ ವರ್ಕರ್ ಏನಿದ್ದಾನೆ ಅನಾಮಿಕ ಇದ್ದಾನೆ, ಅವರ ಇಮಿಡಿಯೇಟ್ ಬಾಸ್ ಯಾರು, ಆ ಬಾಸನ್ನ ಎತ್ತಾಕ ಬರ್ಬೇಕು. ಅವನು ಇಮಿಡಿಯೇಟ್ ಬಾಸ್ ಎತ್ತಾಕ ಬಂದು ಅವನಿಗೆ ಸೂಚನೆ ಕೊಟ್ಟವ್ರು ಯಾರು, ಆ ವಿವರಗಳನ್ನು ಪಡಿಬೇಕು. ಆ ಮೂಲಕ ತನಿಖೆ ಇನ್ನೊಂದು ಘಟ್ಟಕ್ಕೆ ಹೋಗ್ಬೇಕು. ಯಾಕಂದರೆ ನೀವು ಕರೆದ್ಬಿಟ್ಟು ಅವ್ರಿಗೆ ಬಾಂಬೆ ಗಿಂಬೆ ತೋರಿಸಿದ್ರೆ ಡೆಫಿನೆಟ್ಲಿ ಬಾಯ್ ಬಿಡ್ತಾರೆ, ಸಾರ್ ಇಲ್ಲ ನಮ್ದಲ್ಲ ಅದು, ಇಂಥವ್ರು ಹೇಳಿದರು, ಇಂಥವ್ರನ್ನು ಹೂತಾಕು ಅಂತ ಹೇಳಿದ್ರು, ಅದಕ್ಕೆ ನಾವು ಹೂತಾಕಿದ್ದೀವಿ, ನಮ್ಮ ಪಾತ್ರ ಇದರಲ್ಲಿ ಏನೂ ಇಲ್ಲ, ನಮ್ಮ ಅಥವಾ ಪರ್ಸ್ನಲ್ ಆದ ಈಗ ನಮಗೆ ಆಸಕ್ತಿಗಳೇನೂ ಇಲ್ಲ, ಈ ರೀತಿಯಲ್ಲಿ ಒಂದು ಹೇಳಬೇಕು ಅಲ್ವಾ? ಸೊ ಆದ್ದರಿಂದ ಪೊಲೀಸ್ ಆ ದಿಸೆಯಲ್ಲಿ ಮಾಡಿ ಕೇವಲ ನೆಲ ಅಗಿಯುವುದಕ್ಕೆ ಸೀಮಿತಗೊಳ್ಳದೇನೆ ಇದರ ಎನ್ಕ್ವೈರಿ ಮಾಡಬೇಕು. ಅದ್ರ ಜೊತೆಗೆ ಅನನ್ಯ ಭಟ್ ಸಾವಿನ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಂದು ದೂರು ಕೊಟ್ಟಿದ್ದಾರೆ ಆ ತಾಯಿ ಅಲ್ವಾ? ಸೊ ಅದರ ಎನ್ಕ್ವೈರಿ ಶುರುವಾಗಬೇಕು. ಅದರಂತೆ ಸೌಜನ್ಯ ಪ್ರಕರಣದ re investigation law to do it, S I T ವ್ಯಾಪ್ತಿಯಲ್ಲಿ ಎಲ್ಲದೂ ಬರೋದಂತೆ ಲಾ ಟು do it. ಹಾಗೆ ಪದ್ಮಲತಾ ಪ್ರಕರಣ ಅದನ್ನು ಯು ಸಿ ಮತ್ತೆ ಪುನಃ ಅದನ್ನು ತನಿಖೆ ಪ್ರಾರಂಭಿಸಬೇಕು. ಇದೆಲ್ಲ ಕೂಡ ಈ ಇಡೀ ತನಿಖೆಯ ವ್ಯಾಪ್ತಿ ವಿಸ್ತಾರ ಇದೆಯಲ್ಲ, ಅದನ್ನು ಹಿಡಿದು ಅದನ್ನು ಗ್ರಹಿಸಿ ಎಸ್ ಐ ಟಿ ಮುಂದುವರಿಬೇಕು. ಎಸ್ ಐ ಟಿ ಮುಂದುವರಿಬೋದು, ನನಗೆ ಗೊತ್ತಿಲ್ಲ, ನನಗೆ ಅನಿಸಿದ್ದನ್ನು ನಾನು ತಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಅದರಿಂದ ಕೇವಲ ಹೆಣ ಹೂಳಿದ ಹೆಣವನ್ನು ಅಲ್ಲ ಅಸ್ಥಿಪಂಜರ ಸಿಗುತ್ತಾ ಅನ್ನೋದಕ್ಕಷ್ಟೇ ಸೀಮಿತ ಆಗದೇನೆ ಅದರ ಬೇರೆ ಬೇರೆ ಆಯಾಮಗಳನ್ನು ನೋಡಬೇಕು. ಅಲ್ಟಿಮೇಟ್ಲಿ ಇದು ಎಲ್ಲಿವರೆಗೆ ಹೋಗುತ್ತೆ, ಎಲ್ಲಿವರೆಗೆ ಹೋಗಿ ತಲುಪುತ್ತೆ, ಇದು ಬಹಳ ಮುಖ್ಯವಾದ. ಅದರ ಜೊತೆಗೆ ಇವತ್ತೇನು ಎರಡು ಮೃತದೇಹ ಇರ್ಬೋದು ಅಂತ ಹೇಳಿದರೆ ಈಗ ಅಕ್ಕಪಕ್ಕದಲ್ಲಿ ಇನ್ನೂ ಡಿಗ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ರೀತಿಯಲ್ಲಿ ಸಾಮೂಹಿಕ ಅಂತ್ಯ ಸಂಸ್ಕಾರ ನಡೆಸದಂತೆ ಒಂದೇ ಪ್ರದೇಶದಲ್ಲಿ ಎರಡು ಇಬ್ಬರು ಸಿಕ್ಕರೆ, ಇದು ಇಬ್ಬರದು ಅಂತ ಹೇಳಲಾಗ್ತದೆ, I don't know. So ಇಬ್ಬರದೇ ಆಗಿದ್ದರೆ ಇಬ್ಬರನ್ನು ಹೊಡೆದು ಒಂದೇ ಕ್ಷಣದಲ್ಲಿ ಒಂದೇ ಸ್ಥಳದಲ್ಲಿ ಹೂತು ಹಾಕಿದ್ದಾರಾ? This is the question. ಹಾಗಿದ್ದರೆ ಇಲ್ಲಿ ಎಷ್ಟು ಕಡೆ ಏನು ಅನಾಮಧೇಯ ವ್ಯಕ್ತಿ ಹೇಳಿದ್ದಾರೆ, ನೂರಾರು ನೂರಾರು ಹೆಣಗಳನ್ನು ಹೂತಿದ್ದೀನಿ ಅಂತ. ಇದನ್ನು ಕೆಲವರು ವ್ಯಂಗ್ಯ ಮಾಡಿದ್ರು, ನೂರು ಹೂತಿದ್ದಾನಂತೆ, ಇನ್ನೂರು ಹೂತಿದ್ದಾನಂತೆ, ನಾಲ್ಕುನೂರು ಚಿಲ್ಲರೆ ಹೂತಿದ್ದಾನಂತೆ, ಒಂದು ಸಾವಿರ ಅಂತೆ. ಇದೆಲ್ಲ ಚಾನಲಲ್ಲಿ ಕೂತಂಥ ಮಹಾನ್ ದಿಗ್ಗಜರುಗಳು, ಬುದ್ಧಿವಂತರುಗಳು, ರಕ್ಷಕರು, ಸಂರಕ್ಷಕರು, ಸಿ ಮಹಾನ್ ಧಾರ್ಮಿಕರು ಅಂದ್ಕೊಂಡವರು ಇಂತಹ ಜನ. ಅದ್ರ ಜೊತೆಗೆ ಜೈನರನ್ನು ಉಳಿಸ್ಬೇಕು ಅಂದ್ಕೊ ಹೊರಟಂಥ ಜೈನರುಗಳು. All these people are doing the same dirty game they are playing. ಏನಾದರೂ ಮಾಡಿ ರಕ್ಷಣೆ ಮಾಡಬೇಕು ಅವ್ರನ್ನ. ಸೊ ಅವರು ಇದನ್ನೇ ವ್ಯಂಗ್ಯ ಮಾಡ್ತಾಯಿದ್ರು. ಹೌದಾ, ಓ ನೂರ ಇನ್ನೂರ, ಹೌದಾ ನಾನ್ನೂರ ಅಂದರೆ ಅವನು ಹೇಳೋದೆಲ್ಲ ಸುಳ್ಳು ಅಂತ ಇವ್ರ ತೀರ್ಮಾನ. ತನಿಖೆ ಆಗೋಕ್ಕಿಂತ ಮತ್ತು ತನಿಖೆಯ ದಾರಿ ತಪ್ಪಿಸುವುದಕ್ಕೆ ಏನೇನು ಬೇಕು ಅದನ್ನೆಲ್ಲ ಸಿಸ್ಟಮೆಟಿಕ್ ಆಗಿ ಜನ ಮಾಡ್ತಾಯಿದ್ರು, ಮಾಧ್ಯಮದವರು ಎಸ್ಪೆಷಲಿ. ಅದು ನಾನು ಇನ್ನೂ ಹೇಳಿದೆ, ಮೊನ್ನೆ ಹೇಳಿದೆ, I I thank I am thankful to national English channels, ನ್ಯೂಸ್ ಏಯ್ಟೀನ್, ನನಗೆ ಅದರದ್ದೇ ಆದ ಅವ ಒಂಥರ ಆ ಚಾನಲ್ ಬಗ್ಗೆ ಇತ್ತು, ಇದು ಏನ್ರಿ ಇದು ಅಂಬಾನಿ ಚಾನಲ್ಲು ಅಂತ. ನಾನೊಂಥರ ಅದನ್ನು ಬೇರೆ ದೃಷ್ಟಿಯಿಂದ ನೋಡುತ್ತೆ. ಬಟ್ ಇನ್ this issue, ಬೇರೆ ಬಗ್ಗೆ ಬೇರೆ, but this issue they did very well. ಅದರಂತೆ ನಮ್ಮ ಇಂಡಿಯಾ ಟುಡೇ, ಹಲವಾರು ನ್ಯಾಷನಲ್ ಚಾನಲ್ಗಳು ಬೇರೆ ಬೇರೆ, ಎವ್ರಿಬಡಿ did it. So ಅದರಿಂದ ಈ ಇದ್ರ ಏನಿದೆ, ಇದರ ಶ್ರೇಯಸ್ಸು ಇವರು ಎಲ್ಲರೂ ಸಲ್ಲಬೇಕು ಅಂತ ಅನಿಸುತ್ತೆ. ಸೊ ಈಗ ಯಾವ ಟರ್ಮ್ ತಗೊಳುತ್ತೆ ಇನ್ನು? ಎಸ್, ಅದರಿಂದ ಸೊ ಎಸ್ ಐ ಟಿ ಅವರಿಗೆ ಸಿಗದೆ ಏನು ಇದಾಗಿದ್ದರು, ಈಗ ಅವರು ಹೊಸ ಹುಮ್ಮಸ್ಸಿನಲ್ಲಿ ಇದನ್ನು ತನಿಖೆಯನ್ನು ಮುಂದುವರಿಸ್ತಾರೆ ಅಂದ್ಕೊಂಡಿದ್ದೀನಿ. ಹಾಗೇನೆ ಉಳಿದ ಇದೇನಿದೆ ಇವತ್ತು ಎಷ್ಟಾಗುತ್ತೆ ಗೊತ್ತಿಲ್ಲ, ಯಾಕೆಂದರೆ ಅದನ್ನೇ ನೀರು ತುಂಬಿದೆ, ಅಲ್ಲಿ ನೀರು ತೆಗೆದಾಕಿದ್ದಾರೆ. ಇಲ್ಲಿ ಫಸ್ಟು they will finish ಇದು ಆರನೇ ಪಾಯಿಂಟನ್ನು, ಇದಾದ ಮೇಲೆ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಇದನ್ನು ಮಾಡಬೇಕಾಗುತ್ತೆ. ಅದು ಇವತ್ತು ಆಗುತ್ತೆ ಅಂತ ಅನಿಸಲ್ಲ ನನಗೆ. It May ಇವತ್ತು ಇದೊಂದೇ ಮುಗಿಯಬಹುದು, ಯಾಕೆಂದರೆ ಒಂದು ಸಿಕ್ಕಿರೋದ್ರ ಜೊತೆಗೆ ಇನ್ನೇನು ಸಿಗುತ್ತೆ ಮತ್ತೊಂದು ಅಂತ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.